ಸ್ಟಾರ್ಟ್ ಆಗ್ತಾ ಇದೆ.
ಹಾ ಸರ್.
ನಿಮ್ ಪ್ರಕಾರ ಯಾರು ಹೋಗ್ಬೇಕು ನೀವು?
ಸರ್, ನನ್ನ ಪ್ರಕಾರ ಬಂದ್ಬಿಟ್ಟು ಸೆಲೆಬ್ರಿಟೀಸ್ ಹೋಗೋದ್ಕಿಂತ ಸೋಷಿಯಲ್ ಸರ್ವಿಸ್ ಮಾಡೋರು ಎಷ್ಟೊಂದ್ ಜನ ಇರ್ತಾರೆ, ಒಳ್ಳೆ ಗುಣ ಇರೋರು ಎಷ್ಟೊಂದ್ ಜನ ಇರ್ತಾರೆ. ಅಂತವ್ರು ಒಳಗೋದ್ರೆ ಇನ್ನೂ ಚೆನ್ನಾಗಿರುತ್ತಂತ ಸರ್ ನನಗೆ.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಅಂದ್ರೆ ಫೈನಲ್ ಈಗ ಟಿ ಆರ್ ಪಿ ಅನ್ನೋದು ಒಂದು ಮ್ಯಾಟರ್ ಆಗುತ್ತೆ. ಬಟ್ ಸೆಲೆಬ್ರಿಟೀಸ್ ನ ಅಲ್ಲಿ ನೋಡಕ್ ಇಷ್ಟಪಡ್ತಾರೆ ಜನಗಳು. ಬಟ್ ಈ ಕಾರಣದಿಂದ ಸೆಲೆಬ್ರಿಟೀಸ್ ಹೋಗೋದಾದ್ರೆ, ಓ ಇವರು ನಾನು ಬಿಗ್ ಬಾಸ್ ಮನೇಲಿ ನಾನು ನೋಡ್ಬೇಕಪ್ಪ ಅಂತ ಇದ್ರೆ ಯಾರನ್ನ ನೋಡಕ್ ಇಷ್ಟಪಡ್ತೀರಾ?
ಹಾ ಹೌದು. ಸೆಲೆಬ್ರಿಟೀಸ್ ಅಂದ್ರೆ ಒಳ್ಳೆಯವ್ರು ಎಷ್ಟೊಂದ್ ಜನ ಇದ್ದಾರೆ. ಫಾರ್ ಎಕ್ಸಾಂಪಲ್ ನನಗೆ ರಾಧಿಕಾ ಹೋದ್ರು ಚೆನ್ನಾಗೇ ಇರುತ್ತೆ ಸರ್.
ಯಾವ
ಹೇಳ್ಬೇಕಾ?
ಹೇಳಿ.
ಚಿನ್ನು ಅಂತಾರೆ.
ರಾಧಿಕಾ ರಾಧಿಕಾ ಕುಮಾರಸ್ವಾಮಿ ರಾಧಿಕಾ
ನಮ್ ರಾಧಿಕಾ ಪಂಡಿತ್.
ರಾಧಿಕಾ ಇಲ್ಲ, ಅಮೆರಿಕದಲ್ಲಿದ್ದಾಳೆ.
ರಾಧಿಕಾ ರಾಧಿಕಾ
ನಮ್ ರಾಧಿಕಾ ಪಂಡಿತ್.
ರಾಧಿಕಾ ಇಲ್ಲ, ಅಮೆರಿಕದಲ್ಲಿದ್ದಾಳೆ.
ಪಂಡಿತ್ ಅವರಾ?
ಹಾ.
ಓಕೆ.
ಇವ್ರು ಹೋದ್ರು ಚೆನ್ನಾಗೇ ಇರುತ್ತೆ. ಅಂತ ಒಳ್ಳೆಯವ್ರು ನಮ್ ಸೆಲೆಬ್ರಿಟೀಸ್ ಅಲ್ಲೂ ಒಳ್ಳೆಯವ್ರೆ ತುಂಬಾ ಜನ ಇರ್ತಾರಲ್ವಾ, ಒಳ್ಳೇದ್ ಮಾಡ್ಬೇಕು ಅನ್ಕೊಳ್ಳೋರು. ಸೊ ಅಂತವ್ರು ಒಳಗೋದ್ರೆ ಚೆನ್ನಾಗಿರುತ್ತೆ ಸರ್. ಯಾಕಂದ್ರೆ ಆ ಮನಿ ಬಂದ್ಬಿಟ್ಟು ಅವ್ರ ಪರ್ಸನಲ್ ಯೂಸ್ಗೂ ಯೂಸ್ ಮಾಡ್ಕೊಬೋದು, ಇನ್ನೊಬ್ರಿಗೂ ಹೆಲ್ಪ್ ಮಾಡ್ಬೇಕು ಅನ್ನೋ ಮನ ಮನ್ಸಿರೋರು ಹೋದ್ರೆ ಚೆನ್ನಾಗಿರುತ್ತಂತ.
ಅಂದ್ರೆ ರಾಧಿಕಾ ಪಂಡಿತ್ ಅವ್ರಿಗೆ ಒಂದ್ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇರಲ್ಲ.
ಅವ್ರಿಗಿಲ್ಲ, ಬಟ್ ಅಂತವ್ರು ಏನ್ ಗೊತ್ತಾ ಮಾಡ್ತಾರೆ, ನನಗೆ ಅವಶ್ಯಕತೆ ಇಲ್ಲ ಅಲ್ವಾ, ಬೇರೆಯವ್ರಿಗೆ ಕೊಟ್ಬಿಡೋಣ ಅಂತ ಕೊಟ್ಬಿಡ್ತಾರಲ್ವಾ.
ಆ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅಂದ್ರೆ ಈ ಸುಧಾರಾಣಿ ಅವರು ಹೋಗ್ತಾರೆ ಅಥವಾ ತಾರವರು ಹೋಗ್ತಾರೆ, ಪ್ರೇಮ್ ಅವರು,
ಹಾ ಹಾ ತಾರಮ್ಮ ಹೋಗ್ಬೋದು, ಅವ್ರು ಹೋದ್ರುನು ಚೆನ್ನಾಗಿರುತ್ತೆ ಸರ್, ಅವ್ರು ಹೋದ್ರು ಚೆನ್ನಾಗಿರುತ್ತೆ.
ಅವ್ರನ್ನೆಲ್ಲ ಈ ಸಮೀರ್ ಅಂತ ಇತ್ತೀಚಿನ ದಿನಗಳಲ್ಲೇ ನೋಡಿದ್ರಿ, ಯೂಟ್ಯೂಬರ್ ಕೂಡ, ಅವ್ರು ಕೂಡ ಹೋಗ್ತಾರೆ.
ಹಾ ಹೌದು. ಹೌದು.
ಒಂದಿಷ್ಟು ಜನ ಓಡಾಡ್ತಿದೆ, ಗಿಲ್ಲಿ ನಟ, ಸಾಕಷ್ಟು ಜನರ ಹೆಸರು ಕೇಳಿ ಬರ್ತಾ ಇದೆ.
ಹ್ಮ್ ಹೌದು.
ಕಾಮಿಡಿ ವಿಚಾರಕ್ಕೆ ಬಂದ್ರೆ ಓ ಇವ್ರು ಒಳಗಡೆ ಹೋದ್ರೆ ನಮ್ಮನ್ನ
ಹಾ ಏನ್ ಗೊತ್ತಾ, ಕಾಮಿಡಿ ವಿಚಾರಕ್ಕೆ ಬಂದ್ರೆ ನೋಡಿ, ಅವರು ಟಿವಿ ಇಲ್ದೆ ಇರ್ತಾರೆ, ಮೊಬೈಲ್ ಇಲ್ದೆ ಇರ್ತಾರೆ. ಇವಾಗಿನ ಕಾಲದಲ್ಲಿ ಇದು ಇಲ್ದೆ ಎಲ್ಲ ಮನುಷ್ಯ ಮೆಂಟಲ್ ಆಗ್ಬಿಡ್ತಾರೆ. ಸೊ ಇಂತ ಇದ್ರಲ್ಲಿ ಬಂದ್ಬಿಟ್ಟು ಒಳ್ಳೆ ಮಾತಾಡೋರು ಇದ್ರೆ ಸಾಕು ಸರ್, ಎಂಟರ್ಟೈನ್ಮೆಂಟ್ ಮಾಡೋರು ಇದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಸೊ ಕಾಮಿಡಿ ಮಾಡೋರು ಒಳಗಡೆ ಯಾರಾದ್ರೂ ಇರ್ಲೇಬೇಕು ಸರ್.
ನಿಮಗೆ ಅಕಸ್ಮಾತ್ ಎಲ್ಲಾರು ಚಾನ್ಸ್ ಸಿಕ್ಕರೆ ನೀವು ಹೋಗ್ತೀರಾ ಏನು?
ಖಂಡಿತ ಸರ್, ಹೋಗ್ತೀನಿ.
ಯಾವ ರೀತಿ ಮನೋರಂಜನೆ ಕೊಡ್ತೀರಾ ನೀವು ಹೋದ್ರೆ?
ನಾನ್ ಬಂದ್ಬಿಟ್ಟು ಹೆಂಗ್ ಗೊತ್ತಾ, ನಾನ್ ಇರೋ ಕಡೆ ನನ್ ಸುತ್ತಲಿರೋರು ಖುಷಿಯಾಗಿರ್ಬೇಕು ಸರ್, ಅಷ್ಟೇ. ನನ್ ನನ್ ಅಂತವಳು.
ಜಗಳ ಜಗಳ ಏನ್ ಆಡಲ್ಲ ನೀವು?
ಜಗಳ ಅಂದ್ರೆ ನಾನು ಯಾರ್ ಜಗಳಕ್ಕೂ ಹೋಗಲ್ಲ, ಬರೋ ಜಗಳ ಬಿಡಲ್ಲ,
ಓಕೆ, ನಿಮ್ ತಂಟೆಗೆ ಯಾರನ್ನು ಬಂದ್ರು ಬಿಡಲ್ಲ ಅಂತ.
ಖಂಡಿತ ಬಿಡಲ್ಲ.
ಓಕೆ.
ಅಷ್ಟೇ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.